ಹಾಯ್, ನಮಸ್ಕಾರ ಎಲ್ಲರಿಗೂ, welcome back to my channel. ಬರ್ರಿ ಫ್ರೆಂಡ್ಸ್, ಆ ವಿಡಿಯೋನ ಶುರು ಮಾಡೋಣ. ಒಂದು ಸೈಡ್ ತಾಳಿ ಬರೀ ಉರಿ ಹೊಡಿತೈತಿ ನೋಡ್ರಿ ಫ್ರೆಂಡ್ಸ್. ಎಷ್ಟು ಸರಿ ಈ ಥರ ಮಾಡ್ಕೊಂಡ್ರು ಉರಿನೇ ಹೊಡಿತಿರ್ತೈತಿ. ಹಂಗಾಗಿ ಪದೇ ಪದೇ ಈ ಥರ ಮಾಡ್ಕೊಂಡಂಥದ್ದು. ಫ್ರೆಂಡ್ಸ, ನಾನು ಇವಾಗ ರಾತ್ರಿನ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. 8 ಗಂಟೆ ಆಗೋಗೈತ್ರಿ. ಈಗ ನಾನು ಬ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ನಾಷ್ಟ ಮಾಡಾದ್ಮ್ಯಾಗ ವಿಡಿಯೋನ ಎಂಡ್ ಮಾಡಿದ್ದೆ. ಅದಾದ್ಮೇಲೆ ಮತ್ತೆ ನಾನು ಚಂತಾನ ಏನು ಮಾಡೋಕ್ಕೆ ಹೋಗಿಲ್ಲ, ನನಗೆ ಸುಸ್ತು ಅಂತ ಅನ್ಸಕತ್ತಿ ಬಿಟ್ಟಿತ್ತು. ಸೊ ಇವಾಗ ಸ್ವಲ್ಪ ಬೆಟರ. ಇದು ಬ್ಯಾಸ್ಗಿ ಶುರುವಾಗೈತೆ ನೋಡ್ರಿ, ಆ ಕಾರಣದಿಂದನೂ ಆಗಿರ್ಬೋದು. ಸ್ವಲ್ಪ ತಿರುಗಾಟ ಹೀಗೆಲ್ಲ ಇತ್ತೀಚೆಗೆ ಹೊರಗಡೆ ಕಾಯಿಪಲ್ಯ ತರೋದಾಗಿರ್ಬೋದು, ಈ ಫಂಕ್ಷನ್ಗಳು ಈ ಥರ ಹೊರಟಿದ್ದೀನಿ. ಆದರೆ ಬಿಸ್ಲಾಗ ಒಂದು ಸಂಡ್ಗಿ ಕಡಿಯೋದು ಎಲ್ಲ ಒಬ್ಬಕ್ಕೆ ಮಾಡೋದು, ಬಟ್ಟಿ ಗಂಟಂತ ಸರಿತದಂತ ಅಂತಾರ ಆಡು ಭಾಷೆಯೊಳಗೆ. ಗಂಡು ಸರ್ದದ ನೋಡು, ಬಟ್ಟೆ ಎದ್ದದನ ನೋಡು ಅಂತೇಳಿ. ಆ ಥರ ಹೊಟ್ಟೆ ಒಂಥರ ಗುಡ್ರು ಗುಡ್ರು ಅಂದಂಗಾಗಿ, ಸ್ವಲ್ಪ ಪೇನ್ ಆದಂಗಾಗಿ, ಹೊಟ್ಟೆ ಹಿಂಗೆ ಮುರಿದಂಗೆ ಹಿಂಡಿದಂಗೆ ಅಂತ ಅನಿಸ್ತಿರ್ತೈತ್ರಿ ಆ ಥರ. ಸೊ ಹಾಗಾಗಿ ಸ್ವಲ್ಪ ಇವಾಗ ಪರವಾಗಿಲ್ಲ ನೋಡ್ರಿ. ಜೂಕ ಎಲ್ಲ ಸೊಗಸಿತ್ತಂದ್ರೇ ಎಲ್ಲ ಮಾಡ್ಬೇಕಂತ ಅನ್ಸುತ್ತೆ. ಏನೋ ಸ್ವಲ್ಪ ಎಲ್ತ್ ಅಪ್ಸೆಟ್ ಆಗ್ಬಿಡ್ತಂದ್ರೆ ಏನು ಬೇಡ ಅನ್ನಂಗಾಗಿ ರೋಷ ಹೋದಂಗೆ ಆಗ್ಬಿಡ್ತೈತಿ. ಸೊ ಬರವ ನೋಡ್ರಿ ಮತ್ತು ಈ ಥರದ್ದೆಲ್ಲ ಮನುಷ್ಯನಿಗೆ ಬರುವಂಥದ್ದು. ಸೊ ಪರವಾಗಿಲ್ಲ, ವಿಡಿಯೋನ ಕೊನೆವರೆಗೂ ನೋಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮೆಂತಿ ಪಲ್ಯ ನೋಡ್ರಿ ಎಷ್ಟು ಚೆನ್ನಾಗೈತ್ರಿ ಫ್ರೆಂಡ್ಸ್, ಹಚ್ಚ ಹಸಿರು ಐತ್ರಿ, ಹುಳ ಎಲ್ಲ ಏನಿಲ್ಲ. ಹಿಂಗಾಗಿ ಮೊನ್ನೆ ನಾನು ಫಂಕ್ಷನ್ಗೆ ಹೋಗಿ ಬರೋವಾಗ ಮಾರ್ಕೆಟ್ಲಿಂದ ಬಂದೆ ನೋಡ್ರಿ, ಕುಬ್ಸಕ್ಕೆ ಹೋಗಿದ್ವಿ. ಆವಾಗ ಒಂದು ಸೂಡು ತಂದಿದ್ದೀನಿ ರೀ, 10 ರೂಪಾಯಿಗೆ ಒಂದು ಸೂಡಂತೆ. ಈಗ ಪರವಾಗಿಲ್ಲ ರೀ, ವರ್ತ್. ಒಂದು 4 ತೊಗರಿಬೇಳೆ, 4 ತೊಗರಿಬೇಳೆ ಹಾಕಿ, ಒಂದು 4 ಕಾಳು ತೊಗರಿಬೇಳೆ ಹಾಕಿ ಕುದಿಸಿ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿ ಪಲ್ಯ ಆತದ್ರಿ. ಈಗ ರಾತ್ರಿ ಊಟಕ್ಕೆ ಏನು ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ ಬರ್ರಿ. ತೊಗರಿಬೇಳೆ ಕುದಿಸಿ ಸಾರು ಮಾಡೀನಿ ರೀ. ಸ್ವಲ್ಪ ಕುದಿ ಹಿಡಿಲಂತೆ ಬಿಟ್ಟೀನಿ. ಹಂಗೆ ಅನ್ನನೂ ಮಾಡೀನಿ. ಇದು ಖಾರಿ ನೋಡ್ರಿ ಫ್ರೆಂಡ್ಸ್, ಖಾರಿ ಸ್ವಲ್ಪ ಸಾಯಂಕಾಲ ಚಹಾ ಮಾಡಿಕೊಟ್ಟಿದ್ದೆ ಮಕ್ಕಳಿಗೆ, ಚಹಾ ಕರಿ ತಿಂದರು. ಹಂಗಾಗಿ ಡಸ್ಟ್ ಪೌಡ್ರಿ ಇತ್ತದ ಇರ್ಲಿ ಅಂತ ಅದ್ರ ಮ್ಯಾಗ ಮುಚ್ಚಿನಿ. ಮತ್ತೇನು ಅನ್ಕೋಬೇಡ್ರಿ ಮುಸುರಿ ಐತಂತೇಳಿ. ಇದೊಂದು ಸ್ವಲ್ಪ ಕುದಿ ಬರಲಿ. ಹೆಣ್ಮಕ್ಳು ಜಾಸ್ತಿ ಅಡುಗೆ ಮನ್ಯಾಗ ಟೈಮ್ ಕಳೆಯೋದ್ರಿಂದ ನಾನಂತೂ ಇವಾಗ ಅಡುಗೆ ಮನೆಗೆ ಇರ್ತೀನಿ, ಇದೇ ಕೆಲಸ ಜಾಸ್ತಿ ತೋರಿಸ್ತಿರ್ತೀನಿ ವಿಡಿಯೋದೊಳಗೆ. ಮತ್ತೇನಿರುತ್ತೆ ಅದನ್ನ ತೋರಿಸ್ಕೊತಿರ್ತೀನಿ ರೀ ಫ್ರೆಂಡ್ಸ್. ನಾನು ಬಾಡ್ಗೆ ಮನೆಗಿದ್ದಾಗ ನೀವು ಕಂಪೇರ್ ಮಾಡೋಕ್ಕೋದ್ರೆ ಅಲ್ಲಿ ಹೊರಗಿನ ವಾತಾವರಣ ಜಾಸ್ತಿ ಇರ್ತಿತ್ತು. ಅಲ್ಲಿ ಕುಂದ್ರೋದು, ಇಲ್ಲಿ ಕುಂದ್ರೋದು, ಸ್ವಲ್ಪ ಅಡ್ಡಾಡೋದು, ಈ ಥರ ಎಲ್ಲ ಮಾಡಿ ನಿಮ್ಗೆ ಸ್ವಲ್ಪ ಚೇಂಜಸ್ ಚೇಂಜಸ್ ಅಂತ ಅನಿಸ್ತಿತ್ತು. ಇಲ್ಲಿ ಇದು ಒಂಥರ ನಮ್ಗೆ ಅಪಾರ್ಟ್ಮೆಂಟ್ಗಳು ಅಂದ್ರೆ ಗೊತ್ತಿರ್ಬೋದೆಲ್ಲ ಸ್ವಲ್ಪ ಜನರಿಗೆ, ಕೆಲವ್ರಿಗೆ ಗೊತ್ತಿರಂಗಿಲ್ಲ.
ಒಳಗಿಂದೊಳಗೆ ಜಾಸ್ತಿ ಇರ್ತೀವಿ. ಬಾಕಲೊಳಗೆ ಹೆಚ್ಚು ಯಾರು ಕುಂಡ್ರೋದು ನಿಂದ್ರೋದು ಹಿಂಗೆ ಹರಟೆ ಹೊಡೆಯೋದು ಕಡಿಮೆ. ಅಲ್ಲಿ ಯಾರು ಹೆಚ್ಚು ಬರ್ಲಿಕ್ಕಂದ್ರೂ ಹೊರಗಿನ ವಾತಾವರಣನೇ ಖುಷಿ ಆಗ್ಬಿಡ್ತಿತ್ತು. ಆ ಗ್ರೀನರಿ, ಆ ಓಪನ್ ಏರಿಯಾ ಒಂಥರ ನ್ಯಾಚುರಲಾಗಿ ಹಳ್ಳಿ ವಾತಾವರಣ ಥರ ಅಂತ ಅನಿಸ್ತಿತ್ತು. ಬಟ್ ಅಲ್ಲಿಗೆ ಇಲ್ಲಿಗೆ ಕಂಪೇರ್ ಮಾಡಿ ನೋಡೋಕೆ ಹೋದ್ರೆ ಬಟ್ ಇದು ಒಳಗಡೆನೇ ಹಿಂಗೆ ಕೂಡಿ ಹಾಕ್ದಂಗೆ ಅಂತ ಅನಿಸ್ತಿರ್ತೈತಿ. ನೋಡೋರಿಗೆ ಆ ಥರ ಬೇಜಾರಾದ್ರೆ ನಾವು ಲೈಫನ್ನು ಲೀಡ್ ಮಾಡ್ತಿರ್ತೀವಿ, ನಮಗೂ ಬೇಜಾರು ಅನ್ನೋದು ಸ್ವಲ್ಪ ಹೆಂಗೆ ಇರ್ತೈತಿ. ಬಟ್ ಖುಷಿ ನಮ್ಮದು ಸ್ವಂತ ಮನೆ ಅನ್ನೋದು ಅದೊಂಥರ ಬೇರೆನೇ ಇರ್ತೈತಿ. ಮತ್ತು ಹಂಗಾಗಿ ಏನಿರ್ತದೆ ಅದನ್ನ ಶೇರ್ ಮಾಡ್ತೀನಿ, ಬೇಜಾರಾಗಬೇಡ್ರಿ. ಸೌತೆಕಾಯಿನ ತೊಳೆದಿಟ್ಟಿದ್ದೀನಿ ರೀ, ಗಜ್ರಿ ಮತ್ತು ಸೌತೆಕಾಯಿನ ಈಗ ಮಕ್ಕಳಿಗೆ ಕೊಟ್ರಾಯಿತು. ಗಜ್ರಿ ಸೌತೆಕಾಯಿ ನೋಡಿರಿ, ಸ್ವಲ್ಪ ಕಟ್ ಮಾಡಿ ಸ್ವಲ್ಪ ಉಪ್ಪು ಉದುರಿಸೀನಿ ರೀ. ಈಗೆಲ್ಲ ಮತ್ತು ಈ ಥರದ್ದು ತಂಪು ತಿಂದ್ರೆ ಒಳ್ಳೇದಂತೇಳಿ. ಸೊ ಹಾಗಾಗಿ ಇವಾಗ ಮಕ್ಕಳಿಗೆ ಕೊಡೋಣ ಅಂತ. ಹೋಮ್ವರ್ಕ್ ಆಗೈತ್ರಿ. ಮೊಬೈಲ್ದಾಗ ಡಾಟಾನು 100 MB ಅಷ್ಟೇ ಐತಿ, ಇರಲಿ ಅಂತೇಳಿ ನಾನು TV ಬಂದ್ ಮಾಡಿದೆ. ನನ್ನ ಮೊಬೈಲಿಂದ ಡಾಟಾ ಕನೆಕ್ಟ್ ಮಾಡಿ ಹಚ್ಚಿರ್ತೀನಿ TV. So homework ಆಗೈತಿ. ಈಗ ಏನಾದರೂ ಒಂದು ಕ್ರಿಯೇಟಿವಿಟಿ ಮಾಡ್ಕೊತ ಕೊಂಡಿರ್ತಾರೆ ಮಕ್ಕಳು. ನೋಡೋಣ ಏನು ಮಾಡ್ರ ಅಂತ ತೋರಿಸ್ತೀನಿ.
ना ना नको नको. पप्पा आले की दाखवतो की ग तेव्हा कर. ठेव खाली.
ಪೈಲ ತಿನ್ರಿ ಇದನ್ನು.
जा तिकडं.
ಅಯ್ಯೋ, ಕೆಚ್ಚಿ ಪೇನ ಸುಮ್ಮನೆ ಇದಕ್ಕೆ ವೇಸ್ಟ್ ಮಾಡ್ತೀರಿ ನೋಡ್ರಿ ಮಾವ.
जा तिकडं.
ನೀವು ಖಾಲಿ ಟೈಮ್ದಾಗ ಏನಾರ ಇತ್ತಂದ್ರೆ ಅವಾಗ ಕುಂದಿರ್ತೀರಿ ಹಂಗೆ. ಅವ್ರಿಗೆ ಈಗ ಕೊಟ್ಟಿನ್ರಿ, ತಿನ್ಕೋತ ಏನೋ ಒಂಥರ
हम्म.
ನನಗೆ ಸಸ್ಪೆನ್ಸ್ ಅಂತ, ನನಗೆ ಮಮ್ಮಿ ಎಲ್ಲ ಆದ್ಮೇಲೆ ನೀನು ನೋಡ್ತಿ ಅಂತ ಹೇಳ್ತಾರೆ. ಅವ್ರಿಗೆ ಅದೊಂಥರ ಖುಷಿ ರೀ.
मला झालं बघ बघ.
ಅವ್ವಾ, ಯಾರ್ಯಾರು ಇವರು?
मीतू मीतू मीतू.
ನನ್ನ ಮಗಳು ಕ್ರಿಯೇಟಿವಿಟಿ ಹೆಂಗೈತಿ ತೋರಿಸ್ತೀನಿ ಬರ್ರಿ.
और जाके लिए बचत तुम्ही.
ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗೈತಿ. ಈ ಥರ ಮಗಳಿಗೆ ಇಂಥದ್ರೊಳಗೆ ಭಾಳ ಇಂಟ್ರೆಸ್ಟ್ ಐತ್ರಿ.
मम्मी, तू माझं बघू नको ग.
ಪಿಲ್ಲುಗೂ ಅದೇ ಇವಾಗ ಹ್ಯಾಬಿಟ್ ಆಗಾಕತ್ತೈತಿ. ಅದೊಂದು ಚಲೋ ನೋಡ್ರಿ. ನಾಳೆ ಈ ಥರ ಶಾಲಿ ಒಳಗೆ ಏನಾದರೂ ಈ ಥರದ್ದು ಒಂದು ಏನಂತಂದ್ರೆ ಏನಂತಾರಮ್ಮ ಅದಕ್ಕೆ,
चित्र ड्रॉइंग.
ಹಾಂ, ಆ ಕಾಂಪಿಟೇಷನ್ ಇಟ್ರೆ ನನ್ನ ಮಗಳೇ ಫಸ್ಟ್ ಪ್ರೈಸ್ ತೊಗೊತಾಳೆ ನೋಡ್ರಿ. ಆಕಿನ ಇಮ್ಯಾಜಿನೇಷನ್ ಹೆಂಗೈತೆ ನೋಡ್ರಿ. ನಾನು ಮತ್ತು ಸ್ನೇಹ ಅಂತ ಆ ಗಿಡ ಅದ್ಮೇಲೆ ನೋಡ್ರಿ, ಅದನ್ನೆಲ್ಲ ಒಂಥರ ಎಷ್ಟು ಮಸ್ತ್ ಮಾಡಿದಾಳೆ ನೋಡ್ರಿ ಫ್ರೆಂಡ್ಸ್.
हा.
ಹೆಂಗಾಗೈತಿ ನೀವು ಕಮೆಂಟ್ ಮಾಡಿ ಹೇಳ್ರಿ. ಇದು ಸ್ನೇಹ ಮಾಡಿರೋ ಚಿತ್ರ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿರಿ. ಸ್ನೇಹ ಚಿತ್ರಕ್ಕೋಸ್ಕರ ಇವತ್ತಿನ ಲೈಕ ನೀವು ಡೆಡಿಕೇಟ್ ಮಾಡಿರಿ.
ಸಾರು ಆಗೈತ್ರಿ. ನಾನು ಚಪಾತಿ ಮಾಡಿ ಮೆಂತ್ಯ ಪಲ್ಯ ಅನ್ನ ಸಾರು ಮಾಡ್ಬೇಕಂತ ಅನ್ಕೊಂಡಿದ್ದೆ. ಯಜಮಾನ್ರು ಹೊರಗಡೆ ಊಟ ಮಾಡ್ತಾರಂತ್ರಿ ಫ್ರೆಂಡ್ಸ್. ಹಾಗಾಗಿ ನಾ ಬರಂಗಿಲ್ಲ ಊಟಕ್ಕೆ, ನೀವ ನೀವ ಏನಾರ ಮಾಡಿ ಊಟ ಮಾಡು ಅಂತಂದ್ರು. ನಮಗೂ ಅಷ್ಟೇ ಚಲೋ ಆಯ್ತು ನೋಡ್ರಿ. ಗಂಡ್ಮಕ್ಳು ಇದ್ರೆ ಯಾವಾಗಾರ ಒಂದಕ್ಕೆ ಎರಡು ಜೋಡಿಸಿ ಅಡುಗೆ ಮಾಡೋದಾಗುತ್ತೆ. ಗಂಡ್ಮಕ್ಳು ಊಟಕ್ಕಿಲ್ಲ ಅಂತಂದ್ರೆ ನಮಗೂ ಸ್ವಲ್ಪ ಅಷ್ಟೇ ಏನು ಇದ್ದಿದ್ರಾಗ ಊಟ ಮಾಡ್ತೀವಿ ಅಂತ ಅನಿಸ್ತೈತಿ. ಅನ್ನ ಸಾರು ಮಾಡೀನಿ, ಈಗ ಹಪ್ಪಳ ತಳಾಸ್ಬಿಡ್ತೀನಿ. ಮಕ್ಳಿಗೆ ಇನ್ನೇಗ ಸೌತೆಕಾಯಿ ಗಜ್ಜರಿ ಕೊಟ್ಟಿನಿ, ಅದು ಸ್ವಲ್ಪ ಹೆವಿ ಅಂತ ಅನಿಸ್ತದ. ಸೊ ಚಪಾತಿ ಅದು ಮತ್ತೆ ಇದು ಮಾಡೋದು, ಇವತ್ತೇ ಮಾಡೋದು ನಾಳೆಗೆ ಮಾಡೋದು. ಈಗ ನನಗೂ ಅಷ್ಟಕ್ಕಷ್ಟೇ ಊಟ, ನನಗೂ ಜಾಸ್ತಿ ಸೇರಲ್ಲಾಗೈತಿ ಈಗ ಒಂಥರ ಊಟ ಅಂದ್ರೆ ವೈಕ್ ಅನ್ನಂಗೆ ಆಗ್ಬಿಟ್ಟೈತಿ ಫ್ರೆಂಡ್ಸ. ಸೊ ಇವಾಗ ಏನು ಮಾಡ್ತೀನಿ, ಹಪ್ಪಳ ತಳಸ್ತೀನಿ ರೀ. ಮೊನ್ನೆ ನಾನು ಮಾಡಿದ್ದೆ ನೋಡ್ರಿ, ಅವೇ ಹಪ್ಪಳನ ತಳಸ್ತೀನಿ. ಸ್ಟೀಲಿನ ಕಡಾಯಿ ಒಳಗನೆ ಹೆಂಗೆ ಕರಿತೀನಿ ರೀ. ಅದು ಜರ್ಮನ್ದು ಏನಾಗ್ಬಿಡ್ತಂದ್ರೆ ತೆಗ್ಗು ಭಾಳ ಐತ್ರಿ, ಅದು ಸ್ವಲ್ಪ ಹಿಂಗೆ ತೆಗ್ಗೈತಿ, ಎಣ್ಣೆ ಭಾಳ ಹಾಕ್ಬೇಕಾಗುತ್ತೆ ಅದಕ್ಕೆ. ಕರಿಯುವಾಗ ಎಣ್ಣೆ ಭಾಳ ಹಾಕಬೇಕು, ಅದಕ್ಕೆ ಹಪ್ಪಳಕ್ಕೇನು ಎಣ್ಣೆ ಹಿಡಿಯಂಗಿಲ್ಲ ರೀ. ಬಟ್ ಹಾಕೋದೇನು ಭಾಳ ಹಾಕಿನೇ ಫ್ರೈ ಮಾಡ್ಬೇಕಾಗುತ್ತೆ ಅದ್ರೊಳಗೆ. ಹಂಗಾಗಿ ನಾನು ಸ್ಟೀಲಿನ ಕಡೆಗಿನ ಸ್ವಲ್ಪ ಯೂಸ್ ಮಾಡತ್ತೀನಿ. ಬಜ್ಜಿ ಗಿಜ್ಜಿ ಕರಿಯೋದಿತ್ತಂದ್ರೆ ಮತ್ತೆ ಇದ್ರಾಗ ನಡೆಯಂಗಿಲ್ಲ ರೀ, ಇದು ಲಗುಟ್ ಒತ್ತಿದಂಗೆ ಆಗ್ಬಿಡ್ತಾವೆ. ಮೇಲ್ಗಡೆ ಲೇಯರ್ ಒತ್ತಿದಂಗೆ ಆಗ್ತದ, ಕೆಳಗಡೆ ಎಲ್ಲ ಹಂಗೆ ಹಸಿ ಬಿಸಿ ಹಂಗೆ ಇರ್ತಾವೆ ನೋಡ್ರಿ. ಮೊನ್ನೆ ಫ್ರೆಶ್ ಆಗಿ ಮಾಡಿದ್ನಲ್ಲ, ಇದೇ ಹಪ್ಪನ ಈಗ ಫ್ರೈ ಮಾಡ್ಕೊಂಡ್ಬರ್ತೀನಿ ರೀ. ಸ್ನೇಹ, ಅವು ಮನ್ ಮಾಡಿ ಅಲ್ಲ, ಉಳ್ಳಾಗಡ್ಡೆ ಶನಿಗೆ ತಗೊಂಬಾ, ಉಳ್ಳಾಗಡ್ಡಿ ಶನಿಗೆ ತಗೊಂಡ್ ಬಾ ಅಂದೆ.
तेज तेज घेऊन आले, घेऊन आले. ना हे बघ, माझं इंडिया चॅनल आहे.
ಹ್ಞೂ.
माझं चॅनल आहे.
ಹ್ಞೂ, ಮಸ್ತ್.
फॅमिली.
ಸಂಡ್ಗಿನೂ ಮನ್ ಮಾಡಿದ್ನಲ್ರಿ, ಅವನು ಕರೆದು ನೋಡಮು. ನೀವೇನೇನು ಮಾಡಿರಿ ಬೇಸಿಗೆಗೆ ನನಗೂ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ, ಯಾವ ಥರದ ಹಪ್ಪಳ ಕುಡ್ಗಿ ಮಾಡ್ತೀರಿ ಅಂತ ಹೇಳಿ.
ಇನ್ನು ಕೆಲವರು ಅಂತಾರ, ಇಲ್ಲೇ ಅಪಾರ್ಟ್ಮೆಂಟ್ದಾಗ ಇದ್ದವ್ರು ಫ್ರೆಂಡ್ಸ, ಎಷ್ಟು ಲಗುಟ್ ಚಾಲು ಮಾಡೀರಿ ನೀವು, ಫಾಸ್ಟಾಗಿ ಮಾಡ್ತೀರಿ ಬಿಡ್ರಿ ನೀವು. ಈ ವಾರಿಗೆ ಸ್ವಲ್ಪ ನಿಮ್ಮ ವಯಸ್ಸಿನವ್ರು ಈ ಥರದ್ದು ಮಾಡೋದು ಭಾಳ ಕಡಿಮೆ. ನೀವೆಲ್ಲನೂ ಮಾಡ್ತೀರಿ, ಮನೆ ನಡೆಸ್ಕೊಂಡು ಒಂದು ನಾಲ್ಕು ದುಡ್ಡು ಗಳಿಸ್ಕೊಂತ ಮನ್ಯಾಗಿದ್ದಲ್ಲೇ. ನಿಮ್ಮ ಯಜಮಾನ್ರು ಭಾಳ ಪುಣ್ಯ ಮಾಡ್ಯಾರ ನೋಡ್ರಿ ಅಂತೇಳಿ. ಇನ್ನೊಬ್ರಿಗೆ ತಿಳಿಯೋದು ಮನೆಯವ್ರಿಗೆ ತಿಳಿತಿರಂಗಿಲ್ಲ ನೋಡ್ರಿ. ನಮ್ಮನ್ನ ಈ ಹೊರಗಿನವ್ರು ಎಷ್ಟು ಅಬ್ಸರ್ವ್ ಮಾಡ್ತಿರ್ತಾರೆ ಅನ್ನೋದು ಈ ಥರದ್ದು ವಿಷಯಗಳು ಬಂದಾಗ ಗೊತ್ತಾಗ್ತದೆ. ಇದು ಕೈಲೇ ಇಡ್ಕಿ ಹಿಡಿಯೋದು ಇರುತ್ತೆ ನೋಡ್ರಿ, ಅದೊಂದು ತರಬೇಕು. ಸಣ್ಣ ಪುಟ್ಟದ ಮನೆಗೆ ಬೇಕಾ ಬೇಕು ನೋಡ್ರಿ ಸಾಮಾನುಗಳು. ಆದ್ರೆ ಅದು ಯಾವಾಗ ಅವಶ್ಯಕತೆ ಇರ್ತೈತೆ ಅವಾಗ ಅಷ್ಟೇ ತರಬೇಕು, ಮಾಡ್ಬೇಕಂತ ಅನ್ಕೊತೀವಿ. ಅದ್ರದ್ದು ಕೆಲಸ ಮುಗಿದಾದ್ಮೇಲೆ ಆಯ್ತು, ಅದು ನೆನಪು ಆಗ್ಬಿಡ್ತೈತೆ ನೋಡ್ರಿ. ಉಳ್ಳಾಗಡ್ಡಿ ಶೆಣ್ಗಿ ನೋಡ್ರಿ, ಇವನು ಫ್ರೈ ಮಾಡಮಂತ. ಮಸ್ತ್ ದಪ್ಪ ಉಬ್ಬುತ್ತಾವ್ರಿ ಇವು. ಇವು ಫ್ರೈ ಮಾಡಿ ತಿನ್ನೋದಕ್ಕಿಂತ ಹಂಗ ತಿಂದ ಕಲಸ್ ಮಾಡ್ತಾರೆ ನಮ್ಮ ಮನ್ಯಾಗ. ಫ್ರೈ ಮಾಡುವಷ್ಟು ಸೀನೇ ಇರಲ್ಲ ನಮ್ಮ ಮನ್ಯಾಗ. ತೋರಿಸ್ತೀನಿ ಫ್ರೆಂಡ್ಸ್ ನಿಮ್ಗೆ ಯಾವ ಥರ ಬಂದಾವ ಅಂತೇಳಿ. ನೋಡಿರಿ, ದೊಡ್ಡ ದೊಡ್ಡ ಉಬ್ಬುತ್ತಾವ ನೋಡ್ರಿ ಫ್ರೆಂಡ್ಸ್. ನಿಮ್ಗೆ ವಿಡಿಯೋದಾಗ ಕ್ಯಾಪ್ಚರ್ ಆಗೈತೆ ಇಲ್ಲ ಅಂತೇಳಿ ಮತ್ತೆ ಇದ್ರಂಗೆ ತೊಗೊಂಡೆ. ಇವು ಎರಡಂದ್ರೆ ಎರಡು ಉಳ್ದಾವ ನೋಡ್ರಿ. ಇವು ಮತ್ತೆ ಮಾಡ್ಬೇಕ್ರಿ ಫ್ರೆಂಡ್ಸ್ ಈ ಥರದ್ದು. ಇವು ಅಂತೂ ಭಾಳ ಇಷ್ಟ ಆಗ್ಬಿಟ್ಟವು ಮಕ್ಕಳಿಗೆ, ನಮ್ಮ ಯಜಮಾನ್ರಿಗೆ. ನೆಕ್ಸ್ಟ್ ಟೈಮಿಗೆ ಇವನ್ನ ಮಾಡ್ತೀನಿ ರೀ, ಇದೇ ಥರದ್ದನ್ನೇ ಅರ್ಬಿ ಮ್ಯಾಗ ಹಾಕಿ. ಆಯ್ತು ಸ್ನೇಹ? ಹಾಂ, ಅದಿನ್ನೊಂದು ತಗೋಲ್ಲ, ಡಬಲ್ ಪದರ ಹಾಸು. ಊಟ ಎಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ. ತಣ್ಣಗೆ ಸ್ವಲ್ಪ ಗಾಳಿ ಐತ್ರಿ. ಯಜಮಾನಿನ ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ. ನನಗಂತೂ ಕಾಲ ಬಳಬಳ ಅನ್ನಕತ್ಬಿಟ್ಟ ನೋಡ್ರಿ.
ಮೆಂತಿ ಪಲ್ಯ ಇದನ್ನು ತೊಳೆದು ಇಟ್ಟಿನಲ್ರಿ ಫ್ರೆಂಡ್ಸ, ಸೋಸಿ. ಇದು ಹಾಗೆ ತಿನ್ನೋಕ್ಕೂ ಚೆನ್ನಾಗಂತ ಅನಿಸ್ತೈತ್ರಿ. ಇಲ್ಲ ಪಲ್ಯನಾದ್ರೂ ಮಾಡಕ್ಕೆ ಬರ್ತಾವೆ ಒಟ್ಟಿನಲ್ಲಿ ಇರಲ್ಲಕ್ಕ. ಈ ಸದ್ಯಕ್ಕಿನ ಪಲ್ಯ ಮಾಡಲಿಲ್ಲ, ಅದು ಹಂಗೆ ಉಳೀತು. ಇದನ್ನು ಈಗ ಒಂದು ಕಾಟನ ಬಿಳಿ ಅರಿವಿ ಐತೆ ನೋಡಿರಿ, ಇದ್ರೊಳಗನೆ ಈ ಥರ ಮಾಡಿ ಇಟ್ಬಿಡ್ತೀನಿ. ಅಂದ್ರೆ ಫ್ರಿಜ್ನಾಗ ಇಟ್ರೆ ಒಮ್ಮೊಮ್ಮೆ ಕೊಳ್ತಂಗೆ ಸ್ಮೆಲ್ ಬಂದುಬಿಡ್ತ್ರಿ ಒಂಥರ. ಅದಕ್ಕಂತೇಳಿ ಇದನ್ನ ಇದೇ ಥರ ಮಾಡಿ ಗಾಳಿನೂ ಆಡ್ತದ್ರಿ. ಮತ್ತು ಇನ್ನೊಂದು ಸ್ವಲ್ಪ ನೀರಿನ ಅಂಶ ಐತಲ್ಲ, ಅದು ಕಾಟನ್ ಅರ್ಬಿ ಹೀರ್ಕೊಂತದ. ಸೊ ಇದು ನೋಡಿರಿ, ಯಜಮಾನ್ರು ಹೊಲಕ್ಕೆ ಹೋಗಿದ್ರಲ್ಲ, ಕಾಯಿ ಇಳಿಸ್ಯಾರಂತ ಚಿಕ್ಕು ನೋಡಿರಿ, ದೊಡ್ಡ ದೊಡ್ಡದವ್ರಿ. ಮೊನ್ನೆ ಸರಿಗೆ ಒಂದು ಎರಡು ಸರಿ ತೊಗೊಂಡು ಬಂದಾರ, ಇದು ಮೂರನೇ ಸರಿಗೆ ಈ ಸೀಸನ್ದಾಗ ತೊಗೊಂಬರ್ಕತ್ತಿದ್ದು. ಇವು ಮಸ್ತ್ ಹಣ್ಣು ಆಗ್ತಾವ್ರಿ. ಇವು ಹಣ್ಣು ಆದವು ಅಂದ್ರೆ ಚೆನ್ನಾಗಿ ಬರ್ತಾವೆ. ಕಾಯಿ ದೊಡ್ಡ ದೊಡ್ಡ ಅದಾವ ನೋಡಿರಿ, ಡಾರ್ಗಾಯಿ. ಇವು ಒಂದು 2ರಿಂದ 3 ದಿನ ಬೇಕು ರೀ ಇವು ಹಣ್ಣು ಆಗಕ್ಕೆ. ಇವನ್ನ ಏನು ಮಾಡ್ತೀನಿ ಅಂದ್ರೆ ಡಬ್ಬ್ಯಾಗ ಅದ್ರಾಗ ಎದ್ರಾಗ ಹಾಕಿ ಇಡಕ್ಕೆ ಹೋಗಲ್ರಿ ನಾನು. ಇಲ್ಲಿ ಈ ಥರ ಫರ್ನಿಚರ್ ಕೆಳಗಡೆ ಸ್ವಲ್ಪ ಅಟ್ಟು ಮೂಲೆಯಾಗ ಇಟ್ಬಿಡ್ತೀನಿ ರೀ, ಗಾಳಿ ಆಡದೆ ಇರೋ ಥರ ಅಲ್ಲಿ ಮೂಲೆಯಾಗಿಟ್ಟು ಪ್ಯಾಕ್ ಮಾಡಿಬಿಡ್ತೀನಿ. ಒಂದು 2-3 ದಿನದಾಗ ಹಣ್ಣಾಗ್ಬಿಡ್ತಾವೆ ತಾವೇ. ಕಲ್ಲಂಗಡಿ ಹೆಚ್ಚಿದ್ದು ಇವ್ವ ಇಲ್ಲಿ ಇಟ್ಟೀನಿ ರೀ. ಇದು ಮೆಂತೆ ಸೋಸಿದ್ದು. ನೈಟ ಒಕ್ಕಟ್ಟು ಬರ್ಬೇಕಂದೆ, ದನಗಳು ತಿಂತಿರ್ತಾವೆ ಅಂತೇಳಿ. ಇನ್ನೊಂದು ಕಂಡಪಟ್ಟಿ ದೊಡ್ಡ ದೊಡ್ಡ ದನ ಇರ್ತಾವೆ ರೀ ಫ್ರೆಂಡ್ಸ್, ದನ ಅಂದ್ರೆ ಆಕಳ. ಸೊ ಲೊಗಟಿನ ಇರಿಬೇಗ ನೋಡ್ರಿ ಇದ್ರೊಳಗೆ. ಅವು ಮೊನ್ನೆ ಹಾಕಿದ್ದು ನೋಡ್ರಿ ವೀಡಿಯೋದೊಳಗೆ ಕಮೆಂಟ್ ಮಾಡಿದ್ರಿ, ಪ್ಲಾಸ್ಟಿಕ್ ಓಪನ್ ಮಾಡಿ ಹಾಕಬೇಕಾಗಿತ್ತು ಅಂತೇಳಿ. ಜಳದಂಗೆ ಹಾಕತ್ತದ್ರಿ, ತಲೆ ಒಳಗೆ ನೀರು ಬಂದಂಗೆ ಹಾಕತ್ತಾವ ಫ್ರೆಂಡ್ಸ, ಅಷ್ಟು ಜಳ ಆದಂಗೆ ಆಗತ್ತೈತೆ ನೋಡ್ರಿ. ಬೆವರಿಗೆ ಒಂಥರ ತಲೆ ತಿಂಡಿ ಕೊಟ್ಟಂಗೆ ಆಗ್ತದೆ. ಈ ಥರ ಮಾಡ್ಕೊಂಡ್ರೆ ಸಮಾಧಾನ ಆದಂಗೆ ಅಂತ ಅನಿಸ್ತೈತಿ. ಸೊ ಇಬ್ಬರು ಸಿಸ್ಟರ್ ಅವ್ರು ಕಮೆಂಟ್ ಮಾಡಿದ್ರಿ, ಒಳ್ಳೇದು ಹೇಳೋದು ಕರೆಕ್ಟ್ ಐತಿ, ತಪ್ಪಂತಲ್ಲ ಫ್ರೆಂಡ್ಸ್. ಇನ್ನೊಂದು ಏನಪ್ಪ ಅಂತಂದ್ರೆ ಅಲ್ಲಿ ಹೋಗೋಕೆ ಯಾರು ಹೆಚ್ಚು ಹಾಕಕ್ಕೆ ಹೋಗಲ್ರಿ, ಎಲ್ಲರೂ ಇಲ್ಲಿ ಮೂಲೆ ಮ್ಯಾಗ ಹಾಕ್ತಾರೆ. ಇರ್ಲಿಕ್ಕಪ್ಪ ಅಂದ್ರೆ ಕಸದ ಗಾಡಿ ಬಂತಂದ್ರೆ ಕಸದ ಗಾಡಿಗೆ ಹಾಕ್ಬಿಡ್ತಾರೆ. ಈ ಥರದ್ದು ಕಾಯಿಪಲ್ಯದ್ದಾಗಲಿ, ಮನ್ಯಾಗ ತಂಗ್ಳದ್ದು ಉಳ್ದಿದ್ದಾಗಲಿ ಸ್ವಲ್ಪ ಗಾಡಿಗೆ ಹಾಕೋದು ಜಾಸ್ತಿ. ಬಟ್ ಅಲ್ಲಿ ಯಾಕೆ ಹೋಗಲ್ಲ ಅಂತಂದ್ರೆ ಅವು ಮೊದ್ಲು ದನಗಳ್ರಿ ಫ್ರೆಂಡ್ಸ. ಹಿಂಗೆ ಮಾಡಿ ನಮ್ಮ ಮಾರ್ಕೆಟ್ದೊಳಗೆ ನಮ್ಮ ಜಯ ಮಮ್ಮಿಯವರು ನಮ್ಮ ಅತ್ತೆಯವರು ಕಾಯಿಪಲ್ಯ ಮಾಡ್ಕೊಂಡು ಮನೆ ಬರುವಾಗ ಕಾಯಿಪಲ್ಯ ಚೀಲಕ್ಕೆ ಬೆನ್ನು ಹತ್ತಿ ಗುದ್ದಿದ್ರೆ ನಮ್ಮ ಅತ್ತಿ ಬಿದ್ದು ಹಲ್ಲ ಮುರ್ಕೊಂಡು ಬಂದಾರೆ ಮಾರ್ಕೆಟ್ದಾಗ ಹೋಗಿ. ಹಂಗಾಗಿ ಅದು ಹೆದರಿಕೆ ಬರ್ತೈತಿ. ಸೊ ಅಲ್ಲಿ ಯಾರಾದ್ರೂ ಗಂಡು ಮಕ್ಳಿದ್ರೆ ಮತ್ತು ಗೋಳಿಗೆರ್ ಅಂತ ಅದಾರ್ರಿ ಅಲ್ಲಿ, ಅವರು ದನಗಳು ಇರ್ತಾವೆ ಮನ್ಯಾಗ ಸಾಕಿದ್ದು. ಮತ್ತು ಅವ್ರಿದ್ರಪ್ಪ ಅಂದ್ರೆ ನಾವು ಹೇಳೋದೇ ಬೇಡ, ಅವರ ನಮ್ಮ ಚೀಲ ತೊಗೊಂಡು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ ಒಯ್ದಿರ್ತೀವಲ್ಲ ಅದನ್ನ ಹಾಕಿ ಒಳ್ಳೆ ಕ್ಯಾರಿ ಬ್ಯಾಗ್ ಕೊಡ್ತಾರೆ ಅಂತಂದು ಮತ್ತೆ ನಾನು ಚೀಲದೊಳಗೆ ಹಾಕ್ಬಿಡ್ತೀನಿ. ಕಸದ ಚೀಲದಾಗ ಒಳ್ಳೆ ಯೂಸ್ ಮಾಡೋಕೆ ಹೋಗಲ್ಲ. ಮತ್ತು ಯಾರು ಇರ್ಲಿಕ್ಕಪ್ಪ ಅಂತಂದ್ರೆ ನಾನು ಅಲ್ಲಿ ಹೋಗಿ ಆ ಬುಟ್ಟ್ಯಾಗ ಅಷ್ಟು ದನಗಳ ಮಧ್ಯೆ ಸರಿಸ್ಕೊಂಡು ಹೋಗಿ ಅದನ್ನೆಲ್ಲ ಪ್ಲಾಸ್ಟಿಕ್ ಓಪನ್ ಮಾಡಿ ಹಾಕಿ ಒಳಗೆ ಬರೋಷ್ಟು ಪೇಷನ್ಸ್ ಇರಂಗಿಲ್ಲ ರೀ. ಇನ್ನೊಂದು ಏನಂದ್ರೆ ಅವು ಮೈಮ್ಯಾಗ ಬಂದುಬಿಡ್ತಾವೆ, ಹೆದರಿಕೆ ಬರ್ತೈತಿ, ಹೇಳೋಕೆ ಬರೋಂಗಿಲ್ಲ. ಅವಕ್ಕೆ ಹಶು ಇರ್ತೈತೈತಿ, ಹಾಕೋರು ಯಾರು ಇರ್ತಿರಂಗಿಲ್ಲ ಏನೋ, ಅವು ಒಂಥರ ರ್ಯಾಶ್ ಆದಂಗೆ ಇರ್ತಾವೆ ಅವು. ಮತ್ತು ಗುದ್ದಿದ್ರೆ ಮಾಡಿದ್ರೆ ಏನು ಮಾಡೋದ್ರಿ ಹಂಗಾಗಿ ಹೆದರಿಕೆ ಬರ್ತೈತಿ. ನಾ ಅಲ್ಲಿನ ಹೋಗಿ ಹಾಕ್ಬೇಕನ್ನೋದ್ರಾಗ ಅವು ಮೈಮ್ಯಾಗ ಬಂದುಬಿಟ್ಟವಲ್ಲ, ಹಾಗಾಗಿ ನಾನು ಅದನ್ನು ಹಾಗೆ ಎಸ್ದು ಬಿಟ್ಟೆ. ಬಟ್ ಇನ್ನೊಂದು ಏನಪ್ಪ ಅಂದ್ರೆ ನಾವು ಮನುಷ್ಯರು ಎಷ್ಟು ಶಾಣೆ ಇರ್ತೀವಿ, ನಾವು ಬುದ್ಧಿವಂತಿಕೆ ಇರುವಂಥ ಮನುಷ್ಯರನ್ನೇ ತಪ್ಪು ಮಾಡುವಂಥದ್ದು. ತಿಳಿದು ತಿಳಿದು ಏನು ಬ್ಯಾಡಾಗಿರ್ತೈತೆ ಅದನ್ನ ಮಾಡ್ತೀವಿ. ಆದ್ರೆ ದನಗಳು ಪ್ರಾಣಿಗಳು ಭಾಳ ಹುಷಾರಿರ್ತಾವೆ ರೀ. ಅವು ಹಂಗೆ ಪ್ಲಾಸ್ಟಿಕ್ ತಿನ್ನೋದು ಮಾಡೋದು ಮಾಡೋಂಗಿಲ್ಲ. ಅವಕ್ಕೆ ಏನು ಬೇಕಲ್ಲ ಅವು ಅದೇ ಮಾಡ್ತಾವೆ, ನಮ್ಕಿನ್ನ ಹುಷಾರಿರ್ತಾವೆ. ಬಟ್ ನಾವು ಬುದ್ಧಿಜೀವಿಗಳು, ಮನುಷ್ಯ ಜೀವಿಗಳು ಬರೀ ಹೆಸ್ರಿಗಷ್ಟೇ ಬುದ್ಧಿವಂತರಂತ ಅನ್ಸ್ಕೊಂಡು ಬಿಡ್ತೀವಿ. ಬಟ್ ಮಾಡುವಂಥ ಕೆಲ್ಸಗಳು ಏನೈತೆ ನೋಡ್ರಿ, ಸರಿ ಇರ್ತಿರಂಗಿಲ್ಲ. ಬಟ್ ಪ್ರಾಣಿಗಳು ಹಾಗಲ್ಲ ನೋಡ್ರಿ ಫ್ರೆಂಡ್ಸ್. ಅವು ತೊಂದರೆ ಅಂತಂದ್ರೆ ಅವಕ್ಕೂ ಮನುಷ್ಯರು ಗೊತ್ತಿದ್ದು ಗೊತ್ತಿದ್ದು ಉಪಕಾರ ಮಾಡ್ಕೊಂಡೇ ಅಪಕಾರ ಮಾಡುವಂಥ ಸಂದರ್ಭ ಐತಿ ಸದ್ಯಕ್ಕೆ, ನಿಜ ಹೇಳ್ಬೇಕಂದ್ರೆ. ಆದ್ರೆ ಪ್ರಾಣಿಗಳು ಮತ್ತು ಸುಮ್ಮ ಗೊತ್ತಾಗಂಗಿಲ್ಲ ರೀ. ನಾವು ಹಾಕಕ್ಕೆ ಹೋದಾಗ ಮತ್ತು ಅವು ಗುದ್ದಿದ್ವು ಮಾಡಿದ್ವು ಯಾಕೆ ಬೇಕಾಗ್ಯದಂತೆ ಅಷ್ಟು ದೂರ ಹಾಕ್ತೀನಿ ನಾನು. ಇಲ್ಲೇ ಕಸದ ಗಾಡಿ ಬಂತಂದ್ರೆ ಹಾಕ್ಬೋದಾಗಿತ್ತು. ಬಟ್ ಏನೋ ಅವು ಎಲ್ಲ ಅದೊಂಥರ ಒಂದು ಒಳ್ಳೆ ಕೆಲಸ ಅಂಥೇಳಿ ನಾನು ಹೋಗಿ ಅಲ್ಲೇ ಹಾಕಿ ಬರ್ಬೋದು. ಭಾಳ ಜನ ಅಲ್ಲಿ ಹಾಕೋದು ಕಡಿಮೆ, ಅಲ್ಲಿದಲ್ಲೇ ಇದ್ದವರು ಹಾಕ್ತಾರೆ, ನಮ್ಮ ಇದ್ರೊಳಗೆ ಇದ್ದವ್ರು ಸ್ವಲ್ಪ ಹಾಕೋದು ಕಡಿಮೆ, ಇಲ್ಲೇ ಎಲ್ಲ ಹಾಕ್ತಿರ್ತಾರೆ. ಬಟ್ ನಾವು ಹೆಂಗೆ ನಡಿತೀವಿ ಅಷ್ಟು ನಮಗಷ್ಟೇ ಗೊತ್ತು. ಒಬ್ಬೊಮ್ಮೆ ಇನ್ನೊಬ್ರಿಗೆ ಯಾರು ಹೇಳೋಕೆ ಹೋದ್ರು ಯಾರು ಕೇಳೋ ಪೇಷನ್ಸ್ದಾಗೂ ಇರೋಂಗಿಲ್ಲ ಫ್ರೆಂಡ್ಸ್. ಹಂಗಾಗಿ ನಮ್ದೆಷ್ಟು ಐತ್ಲ ಅಷ್ಟು ನಾವು ಮಾಡ್ಕೊಂಡು ನಾವು ಕರೆಕ್ಟಾಗಿ ನಡೆದ್ರೆ ಸಾಕು. ಸೊ ನೀವು ಹೇಳೋದು ಕರೆಕ್ಟು. ಪ್ಲಾಸ್ಟಿಕ್ ಅಕಸ್ಮಾತ್ ತಿಂದ್ರೂ ಅವಕ್ಕೆ ನಮ್ಮಿಂದಾನೇ ತೊಂದರೆ ಕೊಟ್ಟಂಗೆ ಆಗುತ್ತಂತೇಳಿ ಅದು ಒಂಥರ ನನಗೆ ಒಳ್ಳೆ ಸಜೆಷನ್ನೇ. ಹಾಕಿರ್ತೀನಿ. ಅಲ್ಲಿ ಸ್ವಲ್ಪ ದನಗಳು ಕಮ್ಮಿ ಇದ್ದು ಒಂದು ಎರಡು ಇದ್ವಪ್ಪ ಅಂತಂದ್ರೆ ಅಷ್ಟು ಪಟ್ಕನ ಹಾಕ್ಬಿಡ್ತೀನಿ. ಅವು ವಿಡಿಯೋ ನೋಡಿದ್ರೆ ಎಷ್ಟಕ್ಕೊಂದು ಇದ್ದು ಮತ್ತು ಗುದ್ದಿದಂದ್ರೆ ಅದಕ್ಕೆ ಯಾರು ಜವಾಬ್ದಾರಿ ರೀ ಹೇಳ್ರಿ. ಅವು ಮನ್ಯಾಗ ಒಂದೊಂದು ಮನ್ಯಾಗ ಸಾಕಿದ್ದು ಇದ್ದಂದ್ರೆ ಆ ಮಾಲಕರಿಗೂ ಕೇಳ್ಬೋದು ಹಿಂಗೆ ಗುದ್ದೈತಿ ಮಾಡೈತೆ ಅಂತೇಳಿ. ಅದರಲ್ಲಿ ಎಲ್ಲ ಬೀದಿ ಒಳಗೆ ಹಿಂಗೆ ದೇವ್ರಿಗೆ ಬಿಟ್ಟಿದ್ದು ಅಂಥವೂ ಅದಾವು. ಸೊ ಹಾಗಾಗಿ ನಾನು ರಿಸ್ಕ್ ತೊಗೊಳಕ್ಕೆ ಹೋಗ್ಲಿಲ್ಲ ರೀ, ಹಾಗೆ ಹಾಕಿ ಬಂದೆ. ಬಟ್ ಅವು ನೋಡಿರ್ಬೋದು ನೀವು ಅಲ್ಲಿ ಹಾಕೋದ್ರಾಗ ಹೆಂಗೆ ಮಾಡಿದ್ವು ಅಂತೇಳಿ. ಕ್ಯಾರಿ ಬ್ಯಾಗ್ಗಳು ತಿನ್ನಂಗಿಲ್ಲ ರೀ ಅವು, ಹುಷಾರಿರ್ತಾವೆ. ಈಗ ಇನ್ನೂ ಯಜಮಾನ್ರು ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ, ಅವ್ರಿಗೋಸ್ಕರ ವೇಟ್ ಮಾಡ್ಕೊಂಡು ಕೊಂಡ್ರು ಪೇಷನ್ಸ್ ಇರಂಗಿಲ್ಲ. ನಾವು ನಾವು ಮಲ್ಕೋಬೇಕು, ಮಕ್ಕೋದು ಊಟ ಆಗೈತಿ. ಮತ್ತು ಬೆಳಗ್ಗೆ ಏಳ್ಬೇಕು ನೋಡ್ರಿ. ರಾತ್ರಿ ಮಕ್ಕೊಳೋದು ಎಷ್ಟಾಗಿ ಲೇಟ್ ಆಗಲ್ಲಕ್ಕ, ಬೆಳಗ್ಗೆ ಏಳಬೇಕು, ಮುಂದೆ ಎಕ್ಸಾಮ್ ಬರೋದಾವು. ಹಾಗಾಗಿ ಅವ್ರಿಗೀಗ ಪ್ರಿಪೇರ್ ಮಾಡಬೇಕು ಮಕ್ಕಳಿಗೆ. ಎಲ್ಲ ಏರಿಯಾ ಇವಾಗ ಶಾಂತ ಆಗೈತೆ ನೋಡ್ರಿ.
ಇಲ್ಲೆಲ್ಲ ಬಂದಾವ ನೋಡ್ರಿ ಫ್ರೆಂಡ್ಸ್, ಎಷ್ಟು ದೊಡ್ಡದೈತೆ ನೋಡ್ರಿ. ಅದ್ರ ಕೋಡ್ ನೋಡಿದ್ರೆ ಎದಕ್ಕೆ ಬಂದ್ಬಿಡ್ತೈತೆಪ್ಪ ನನಗಂತ್ರೂ. ಹ್ಞೂ ರೀ, ಎಷ್ಟು ತಣ್ಣಗೆ ಮುಕ್ಕೊಂಡಿದ್ದಾವೆ. ಏಳೆಂಟು ಇರ್ತಾವೆ ರೀ ಫ್ರೆಂಡ್ಸ್ ಇಲ್ಲಿ ನಮ್ಮದು ಮನೆ ಎದುರುಗಡೆ. ಮೊದಲೆಲ್ಲ ಈ ಥರ ಬರ್ತಿರಲಿಲ್ಲ. ನಾವು ಇವಾಗ ಈ ಮನೆ ಬಿಟ್ಟು ನಾವು 3 ವರ್ಷ ಆಗೋಯ್ತು ನೋಡ್ರಿ. ಆ ಗ್ಯಾಪ್ನೊಳಗೆ ಇಲ್ಲಿ ಯಾರೂ ಇರ್ತಿರ್ಲಿಲ್ಲಲ್ಲ. ಆವಾಗ ಈ ನಾಯಿಗಳಿಗಿರ್ಬೋದು, ಬೆಕ್ಕು ಮತ್ತು ದನಗಳು ಅವು ಬಂದು ಬಂದು ಮುಕ್ಕೊಂಡು ಮುಕ್ಕೊಂಡು ರೂಢಿ ಆಗಿಬಿಟ್ಟವಲ್ಲ. ಸೊ ಇನ್ನೂ ಅದು ಹೋಗೋವಲ್ತು. ಮತ್ತು ಮಕ್ಳಿಗೆ ಅದಕ್ಕೆ ಏನೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಅದೊಂದು ಬೆಟರ. ಬಟ್ ಕೋಳುಗಳು ನೋಡಿರಿ ಫ್ರೆಂಡ್ಸ್, ಎಷ್ಟು ಉದ್ದುದ್ದದಾವೆ ಚೂಪಾಗಿ, ನೋಡಿದ್ರೇ ಹೆದರಿಕೆ ಬರ್ತೈತಿ. ಅಪಾರ್ಟ್ಮೆಂಟು ಎಲ್ಲ ಸಂಪಾಗೈತೆ ನೋಡ್ರಿ. ಈ ಕಡೆ ಆ ಕಡೆ ಬಂಟೆ ಒಮ್ಮೊಮ್ಮೆ ಎದ್ದಿರ್ತಾರ, ಒಮ್ಮೊಮ್ಮೆ ಲಗುಟ್ ಮಕ್ಕೋತಾರ. ಇವರಿಗೆ ಕೆಲ್ಸಕ್ಕೆ ಹಚ್ಚಿ ನೋಡ್ರಿ ಈಗ ನಾನು. ಮುಸ್ರಿ ಊಟ ಮಾಡಿದ್ವಿ ಇಲ್ಲೇ, ಸ್ವಲ್ಪ ಒರೆಸ್ರೇವ ಅಷ್ಟೇ ಅಂತ ಏನಿ ಹ್ಞೂ ಅಂದಾರ. ಎಲ್ಲ ಊಟ ಮಾಡಿದ ಬೋಗಣಿ, ಅಡ್ಗಿದು, ಅವು ಉಂಡಿದ್ದು, ನೀರಿಂದು ಎಲ್ಲ ಇಲ್ಲೇ ಬಿಟ್ಟು ಗಪ್ ಅಂತ ಹೋಗಿ ಮುಕ್ಕೊಂಬಿಟ್ರ. ಅಂದ್ರೆ ಮಮ್ಮಿ ಮಾಡ್ತಾಳೆ ಹೆಂಗನ ಅಂತೇಳಿ. ಸಣ್ಣ ಸಣ್ಣದು ಅವರಿಗೆ ದೊಡ್ಡ ಮನೆ ಆಗುತ್ತೆ ರೀ. ಸ್ವಲ್ಪ ಅವರಿಗೆ ಶಿಸ್ತು ಕಲಿಸಿದ್ರೆ ಬೆಟರ್ ನಂದು ಹಣೆ ಬರ. ಇರ್ಲಿಕ್ಕಂದ್ರೆ ಮಕ್ಕಳು ಕೂಡ ಈ ಗಂಡನ ಕೂಡ ಬಡ್ಕೊಂಡು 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 ಜೀವ ಸಣ್ಣ ಮಾಡ್ಕೋಬೇಕು. ಮನೆ ಒರ್ಸೋದು ತಗೋ ಯಪ್ಪ. ಏನ ಕೆಲಸ ಹೇಳಬಾರ್ದು, ಕೆಲಸ ಹೇಳಿದ್ರೆ ಮಾತುಗಳು ಹಾಂ ಹ್ಞೂ. ಯಾಕೋ ಪಿಲ್ಲೆ? ಹ್ಞೂ ಒರ್ಸ್. ಮಕ್ಕಳಿಗೆ ಒಟ್ಟು ಎಲ್ಲ ನಮ್ಮ ಥರ ಇದ್ರೆ ಏನು ಚಂದ ಇರೋದಿಲ್ಲ ರೀ ಅವ್ರದ್ದು ಬಾಳೆವು. ಇನ್ನೊಂದು 2-3 ಪೀಸ್ ಗಜ್ರಿ ಬಿಟ್ಟಾರಿ, ತಿಂದ್ರೆ ಆಯ್ತು, ವೇಸ್ಟ್ ಮಾಡಬಾರ್ದು. ಒಂದು ಭಾಳ ಮಾಡ್ತಾನೆ ನೋಡ್ರಿ. ಈಗ ಅಷ್ಟೇ ಚಿಮುಕ್ ನೀರು ಹೊಡೆದು ಒರೆಸಿದ್ರೆ ಆಕಿತ್ತು. ಇವಾಗ ಬಾತ್ರೂಮ್ನಾಗ ಎಲ್ಲ ನೀರು ಹೊಲಸು ಮಾಡ್ಬೇಡ ಅಪ್ಪು. 11 ಗಂಟೆ ಆಯಿತು ಕರೆಕ್ಟ್. ಈ ಮುಕ್ಕೊಳಕ ಈ ಪಪ್ಪ ಬರ್ತಾನ ಅಂತ ಕುಂದ್ರಿ, ಮುಂಜಾನೆ ಹೇಳ್ಲಿಕ್ಕಂದ್ರೆ ಮತ್ತೆ ಅವಾಗ ಹೇಳ್ತೀನಿ ನಿಮ್ಮಿಬ್ರಿಗೆ. ಗಪ್ಪನ ಮುಕ್ಕೊಂಬಿಡ್ರಿ. ಏನ? ಹಾಂ.
ಹ್ಞೂ.
ಹಂಗನೇ ಫ್ರೆಂಡ್ಸ, ಇನ್ನು ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ. ಮೇಜಮಾನಪ್ಪ 12ಕ್ಕೆ ಬರ್ತಾರೋ 1 ಗಂಟೆಗೆ ಬರ್ತಾರೋ. ಬಾಕ್ಲಿ ಮುಚ್ಚಿ ಮುಕ್ಕೊಂಡಂಗೂ ಇಲ್ಲ, ಬಾಕಲ್ ತೆರೆದು ಮುಕ್ಕೊಂಡಂಗೂ ಇಲ್ಲ. ಬಾಕ್ಲಿ ಮುಚ್ಚಿ ಮುಕ್ಕೊಂಡ್ರು ಅವ್ರು ಬರೋಣ ಎಷ್ಟೊತ್ತಿಗೆ ಬರ್ತಾರ ಏನ.
ಫುಲ್ ಲೇಟ್ ಆದ್ರೂ ಪರವಾಗಿಲ್ಲ, ಒಮ್ಮೆ ಮುಕ್ಕೊಂಡ್ರ ಸೇರಿ ಆಗ್ಬಿಡ್ತ್ರಿ ಎಡಿಟಿಂಗ್ ಕೆಲಸದೆಲ್ಲ ಮುಗಿಸಿ. ಇರ್ಲಿಕ್ಕಂದ್ರ ಅರ್ಧಂಬರ್ಧ ಈ ಕೆಲಸನ ಲಗುಟ್ ಈಗ ಇವತ್ತಿನ ನಾಳೆಗೆ ನಾಳೆ ನಾಳೆಗನೆ ವಿಡಿಯೋ ಹಾಕಕತ್ಬಿಟ್ಟಿನಿ. ಬಳಿ ಹಾಕೋಬೇಕು ನೋಡ್ರಿ. ಸಾರಿ ಫ್ರೆಂಡ್ಸ, ಯಾರಾದ್ರೂ ಅಬ್ಸರ್ವ್ ಮಾಡಿ ಅನ್ಕೋತಿರ್ಬೋದು ಮನ್ಸಿನಾಗ, ಹಾಕೋತೀನಿ ರೀ. ಏನೋ ಹೇಳಕ್ ಹೊಂಟಿದ್ನಲ್ಲ, ಅದೇ ಲಗುಟ್ ಬಂದು ಸ್ವಲ್ಪ ಮನೆ ಹಿಡ್ದು ಕುಂತ್ರ ನಮಗೂ ಖುಷಿ ಅಂತ ಅನಿಸ್ತೈತಿ. ಮುಂಜಾನೆ ಬಿಸಿಲು ಬಿದ್ದ ಮ್ಯಾಗ ಏಳೋದು, ಅಚ್ಚ ಉಚ್ಚ ಮೈ ತಕೊಳೋದು, ಮಾಡಿದ ನಾಷ್ಟ ತಿನ್ನೋದು, ಓಡೋಗ್ಬಿಡೋದು ಯಜಮಾನ್ರ ಕೆಲಸ. ಮಧ್ಯಾಹ್ನ ಬರೋದು, ಊಟ ಮಾಡೋದು, ಟೈಮ್ ಇದ್ರೆ ಒಂದು 5 ನಿಮಿಷ ಕುಂಡಿರ್ತಾರ. ಆಯ್ತು, ರೈಟ್. ಅಂಗಡಿ ಆ್ಯಕ್ಚುಲಿ 8:30ಗೆ ಬಂದ್ ಆಗ್ತೈತೆ ನಮ್ಮ ಯಜಮಾನ್ರದು. ಒಂದು ತಾಸು ತಿರ್ಗಾಡಲಕ್ಕ ಚಂತನ ಅಂಗಡಿಯಾಗ ಇರ್ತಾರ, ಒಂದು ತಾಸು ತಿರ್ಗಾಡಲಕ್ಕ 9:30 ತನ ಒಂದು ತಾಸು. ಒಳ್ಳೆಯ ದೀಡ್ ತಾಸು ತಿರ್ಗಾಡಲಕ್ಕ 10 ಗಂಟೆ, 10 ಗಂಟೆಗರ ಮನೆ ಇರಬೇಕು ಗಂಡು ಮಕ್ಕಳು. 8:30ಗೆ ಅಂಗಡಿ ಮುಚ್ಚಿದ್ರ 10 ಗಂಟೆ ತನಕ ಎಷ್ಟು ತಿರ್ಗಾಡ್ತೀರಿ, ಎಷ್ಟಂತ ಮಾತಾಡ್ತೀರಿ, ಯಾರ ಜೊತೆ ಕುಂಡಿರ್ತೀರಿ? ಅಷ್ಟು ಟೈಮ್ ತೊಗೊಂಡು ಮನೆಗೆ ಒಂದು 10 ಗಂಟೆಗೆ ಬಂದ್ರ ಊಟ ಗೀಟ ಮಾಡಿ 11 ಗಂಟೆಗೆ ಮಕ್ಕೊಂಡ್ರ ಆರಾಮ ಅಂತ ಅನಿಸ್ತೈತಿ. ಅಯ್ಯೋ ಲೇಟ್ ಮಾಡಿ ಬರ್ತಾರೆ ಫ್ರೆಂಡ್ಸ್, ಅವ್ರ ಸಂಬಂಧ ಸಾಕು ಸಾಕಾಗ್ಬಿಟ್ಟೈತಿ. ಹೇಳಕ್ ಹೋದ್ರೆ ನಮ್ಮವ್ವ ನಮ್ಮಪ್ಪನೇ ಕೇಳಿಲ್ಲ, ನೀ ಏನು ಕೇಳ್ತಿ ಅಂತಾರ. ಗಂಡು ಮಕ್ಳಿಗೆ ಭಾಳ ಸೊಕ್ಕಿರ್ತೈತಿ ನೋಡ್ರಿ ಫ್ರೆಂಡ್ಸ್, ನಿಜ ಹೇಳ್ಬೇಕಪ್ಪ ಅಂದ್ರ. ನಾವು ಎಷ್ಟು ಹೆಣ್ಮಕ್ಳು ಕೆಲಸ ಮಾಡ್ತೀವಿ, ಅಡ್ಮುಟ್ಟು ಗಂಡರಿಗೆ ನಮ್ಮಂಥ ಚಲೋ ಗಂಡ ಹೆಂಡ್ತಿದರ್ ಸಿಕ್ಕಿರ್ತೀವಿ. ಮತ್ತು ಸ್ವಲ್ಪ ಹಠಮಾರಿ ಹೆಣ್ಮಕ್ಳಿಗೆ ಒಳ್ಳೆ ಗಂಡು ಸಿಗ್ತಾರ. ಹಂಗಾಗೈತಿ ಕೆಲವು ಮನ್ಯಾಗ ನೋಡ್ತೀನಿ ನಾನು, ನಮ್ಮಲ್ಲೇ ಐತದು, ಹೇಳಂಗ ಇಲ್ಲ ಯಾರು ಏನು ಅಂತೇಳಿ. ಎಷ್ಟು ತಿಳಿದು ಸಂಸಾರದಾಗ ಒಗತ್ಯಾಗ ಮಾಡ್ಕೊಂಡು ಹೋಗ್ತೀವಿ, ಅಷ್ಟು ನಮ್ಮ ಮೈ ಮ್ಯಾಗನೇ ಬೀಳ್ತೈತ್ರಿ ಫ್ರೆಂಡ್ಸ. ಸ್ವಾರ್ಥಿಯಾಗಿ ಇದ್ರೇ ಹೆಣ್ಮಕ್ಳ ಜೀವನ ಸ್ವಲ್ಪ ಚಲೋ ಅಂತ ಅನಿಸ್ತೈತಿ. ಭಾಳ ಹಚ್ಕೊಂಡು ಭಾಳ ಮೈ ಮ್ಯಾಗ ಜವಾಬ್ದಾರಿ ಹೇಳ್ಕೊಂಡು ಭಾಳ ವಿಚಾರ ಮಾಡ್ಕೊತ ಹೋದ್ವಪ್ಪ ಅಂತಂದ್ರ ಸಿಕ್ಕಾಪಟ್ಟೆ ನೋವುಗಳು ಅನುಭವಿಸ್ಕೋಬೇಕಾಗ್ಬಿಡ್ತೈತಿ. ನಮ್ಮ ಅತ್ತೆ ಮಾವ ಸ್ವಲ್ಪ ಕೇರ್ ಮಾಡಿ ಏನಾರ ಹೇಳಕೋಲಿ, ನಮ್ಮ ಅಪ್ಪ ಕೇಳಿಲ್ಲ, ನೀ ಏನು ಕೇಳ್ತಿ ಬಿಡು, ನೀ ಏನು ಕೇಳ್ತಿ ಬಿಡು ಅಂತ ಕೇಳ್ತಿರ್ತಾರ. ಅವ್ವ ಅಪ್ಪಂದು ಮುಗೀತ್ರಿ ಫ್ರೆಂಡ್ಸ, ಮಕ್ಕಳ ಜೊತೆಗಿಂದ ಎಲ್ಲ ಅವರು ಕರ್ತವ್ಯ ಮಾಡಿ ಮುಗಿಸಿದಾರ. ಸೊ ಕಡೆಗೆ ನಾ ಲೈಫ್ ಲಾಂಗ್ ಅವ್ರ ಜೊತೆ ಲೀಡ್ ಮಾಡ್ಬೇಕಲ್ಲ, ಸ್ವಲ್ಪ ಏದು ತಿಳ್ಕೊಳಂಗಿದ್ರ ನಮಗೂ ಖುಷಿ ಅಂತ ಅನಿಸ್ತೈತಿ. ಪ್ರತಿಯೊಂದಕ್ಕೂ ವಾದ ಮಾಡ್ತಿರ್ತಾರ, ಬೇಜಾರಂದ್ರೆ ಬೇಜಾರಾಗ್ಬಿಡ್ತೈತಿ ನೋಡ್ರಿ. ಹೇಳ್ಕೊಳಕ್ ಹೋದ್ರೆ ಸುಮಾರು ಇರ್ತಾವ. ಮನೆಯೊಬ್ರು ಯಾರು ಕಮೆಂಟ್ ಹಾಕಿದ್ರು, ಎಲ್ಲರಿಗೂ ಪ್ರಾಬ್ಲಮ್ಸ್ ಇರ್ತಾವ ಸವಿತಾ, ನೀವು ಹೇಳ್ಕೊಂತೀರಿ, ಕೆಲವ್ರು ಹೇಳ್ಕೊಳಲ್ಲ ಅಂತೇಳಿ. ನಾವು ಹೇಳ್ಕೊಳಂಗಿಲ್ರಿ ಫ್ರೆಂಡ್ಸ, ಏನೋ ಸುಮ್ಮ ಅಲ್ಲಲ್ಲಲ್ಲಲ್ಲಲ್ಲೇ ಒಂದೊಂದು ಹೇಳ್ಕೊಂತಿರ್ತೀನಿ. ಬಟ್ ನಂದು ಪರಿಸ್ಥಿತಿ ಸದ್ಯಕ್ಕೆ ಹೆಂಗೆ ನಡೀತಿರ್ತೈತಿ ಹೆಂಗಿಲ್ಲ ಅಂತೇಳಿ ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕೂ ನಿಮ್ಮ ಕಡೆಗೆ ಸಾಧ್ಯ ಇರಲ್ಲ. ಆದ್ರೂ ನಾವು ಸೋಷಿಯಲ್ ಮೀಡಿಯಾದಾಗ ಅದೀವಿ ಅಂತೇಳಿ ಮೋಟಿವೇಶನ್ ಮಾಡೋಕ್ಕಾಗದೇ ಇದ್ರು ಬೇಜಾರು ಮಾಡ್ಬಾರ್ದು ಅಂತೇಳಿ ಹಂಗೆ ಡೈಲಿ ರೊಟೀನ್ ತೊಗೋತಾ ಹೋಗ್ತೀವಿ. ಸ್ವಲ್ಪ ಏನು ಮಾಡೋದ್ರಿ, ಫುಲ್ ಬೇಜಾರು. ನಿಜ ಹೇಳ್ತೀನಿ, ಒಂದೊಂದು ಅನುಭವದ್ದು ಒಂದೊಂದು ಘಟನೆಗಳದ್ದು ವಿಡಿಯೋ ಮಾಡಿ ಹಾಕಕತ್ತೀನಿ ಅಂದ್ರೆ 6 ತಿಂಗಳಾದ್ರೂ ಕೂಡ ದಿನ 2 ವಿಡಿಯೋ ಹಾಕಿದ್ರು 6 ತಿಂಗಳಾದ್ರೂ ನನಗಿನ್ನ ಹೇಳ್ಕೊಳುವಂಥದ್ದು ಮುಗಂಗಿಲ್ಲ. ವಯಸ್ಸು ಕಡಿಮೆ, ಅದ್ರ ಅನುಭವಗಳು ಭಾಳ ಆಗ್ಬಿಟ್ಟಾವ ನೋಡ್ರಿ ಫ್ರೆಂಡ್ಸ್. ಸಣ್ಣ ವಯಸ್ಸಿಗೆ ಜವಾಬ್ದಾರಿ ಜೊತೆಗೆ ಎಲ್ಲ ನೋವು ಭಾಳ ಆಗ್ಬಿಟ್ಟಾವ. ಸಿನಿಮಾ ನಟ ನಟಿಯರು 30-35 ವರ್ಷಕ್ಕೆ ಮದುವೆ ಆಗ್ತಾರಂತ. ಆದ್ರೆ ನಂದು ಇವಾಗ 30 ಮುಗಿದು 31 ಚಾಲು, ಇನ್ನೂ 31 ಕಂಪ್ಲೀಟ್ ಆಗಿಲ್ಲ. 31 ವರ್ಷಕ್ಕೇ ಲೈಫೇ ಮುಗೀತನ್ನಂಗೆ ಫೀಲ್ ಆಗಕತ್ಬಿಟ್ಟೈತಿ. ಮದುವೆ ಆಯಿತು, ಲಘುಟ ಮಕ್ಕಳು ಒಂದೆಲ್ಲ ಆಗ್ಬಿಟ್ಟು ಆಯ್ತು ರೀ, ಲೈಫೇ ವೇಸ್ಟ್ ಇದೊಂದು ಜನ್ಮದಂಗಂತ ಅಂದ್ಕೊಂಡು ಬೇಜಾರಾಗ್ಬಿಡ್ತೈತೆ ಕೆಲವು ಟೈಮ್ದೊಳಗೆ. ಬಟ್ ಆದರೂ ಕುಗ್ಗಲ್ಲ, ಮತ್ತು ಆದರೂ ಏನೋ ಒಂಥರ ಎಲ್ಲನೂ ನಾನಾ ಒಬ್ಬಾಕಿನೇ ವಿಚಾರ ಮಾಡಬೇಕಲ್ಲಪ್ಪ, ನನಗೆ ಎಲ್ಲನೂ ಬೇಕೇನೋ ಅನ್ನಂಗಂತ ಅನಿಸ್ತಿರ್ತೈತಿ. ಹೋಗ್ಲಿ, 11 ಗಂಟೆ ಆಗೋಯ್ತು ಫ್ರೆಂಡ್ಸ್. ಮಕ್ಳಿಗೆ ಮಲಗಿಸ್ತೀನಿ ರೀ, ಲಘುಟ್ ಹೇಳ್ಬೇಕು ನಾ. ಅವ್ರು ಲೇಟಾಗಿ ಬರೋ ಸಂಬಂಧ ನಮ್ದೆಲ್ಲ ಟೈಮ್ ಟೇಬಲ್ ಹಾಳಾಕತ್ ಬಿಟ್ಟೈತಿ. ಹಂಗಾಗಿ ನಾವು ಊಟ ಮಾಡಿ ಒಂದು ಸ್ವಲ್ಪ ಅಂದ್ರೆ ನಮ್ಗೆ ಆಸೆ ಇರ್ತೈತಲ್ಲ, ಅವರು ಬಂದ್ರೆ ಬಾಂಡಿಂಗ್ ಒಂದು ಹೆಂಗೆ ಬೆಳಿಬೇಕು ಮಕ್ಕಳಿಗೆ ಆಗಲಿ ನಮಗಾಗಲಿ, ಒಂದು ಫ್ಯಾಮಿಲಿ ಬಾಂಡಿಂಗ್ ಅಂತಂದ್ರೆ ಇರೋದು ಇವಾಗ 4-5 ಜನ, ತಂದೆ ತಾಯಿ 2 ಮಕ್ಕಳು. ನಾವು ಒಂದು ಟೈಮರ ಸ್ವಲ್ಪ ದುಡಿಯೋದು ಯಾರಿಗೋಸ್ಕರ, ಎದಕ್ಕೋಸ್ಕರ, ಸುಖವಾಗಿ ನಮ್ಮ ಫ್ಯಾಮ್ಲಿಗೋಸ್ಕರ. ನಾನು ದುಡಿಯೋದು ಅವರು ದುಡಿಯೋದು ಮನೆಗೋಸ್ಕರನೇ. ಅದು ನಾ ದುಡಿಯೋದು ಮನೆ ಸಂಬಂಧ ಬಿಡ್ರಿ, ನಾನು ದುಡಿತೀನಿ ಅಂತ ಒಂದು 10 ರೂಪಾಯಿ ನಮ್ಮ ತಾಯಿನ ಕೊಡೋದು ಇಲ್ಲೇ ಇಲ್ಲ, ಅವರೇ ನನಗೆ ಕೊಟ್ಟು ನಡೆಸ್ತಾರೆ. ಬಟ್ ನಮ್ಮ ಯಜಮಾನ್ರಿಗೆ ಕಂಡಾಪಟ್ಟಿ ಜವಾಬ್ದಾರಿ ಐತ್ರಿ. ಮನೆ ಸಣ್ಣವರಾದ್ರೂ ಹಿರಿಯರ್ಕಿನ್ನ ದೊಡ್ಡದು ಜವಾಬ್ದಾರಿ ತೊಗೊಂಡು ಇಲ್ಲಿ ತನಕ ಮಾಡಿಸ್ಕೊತ ಬಂದಾರ. ಬಟ್ ನಮಗೂ ಆಸೆ ಅನ್ನೋದು ಇರುತ್ತಲ್ಲ, ನಮ್ಮ ಫ್ಯೂಚರ್ ಬಗ್ಗೆ ನಮ್ಮ ಗಂಡ ಯೋಚನೆ ಮಾಡ್ಬೇಕಂತೇಳಿ. ಬಟ್ ಯೋಚನೆ ಮಾಡೋದು ಭಾಳ ಕಡಿಮೆ ರೀ ಅವರು. ನಾನಾ ಪಡ್ಕೋಬೇಕು ಫ್ಯೂಚರ್ ಹೆಂಗೆ, ಮಕ್ಕಳದ್ದು ಎಜುಕೇಷನ್ ಬಗ್ಗೆ ಹೆಂಗೆ. ಇವತ್ತಿನ ಎಲ್ಲಾದ್ರೂ ಒಂದೊಂದು 10 ರೂಪಾಯಿ ದುಡಿದ್ರೂ ಅದು 2 ರೂಪಾಯಿರ ಸೈಡಿಗೆ ನಾವು ಬಾಜುಕ್ ತೆಗೆದು ಇಡಬೇಕು. ಆ ಥರದ ಸ್ವಭಾವ ಇಲ್ಲದೆ ಇರೋ ಕಾರಣಕ್ಕಾಗಿ ಯಜಮಾನ್ರದ್ದು ಒಂಥರ ಫ್ಯಾಮಿಲಿ ಹೇಳ್ಕೊಳಕ್ ಆಗಂಗಿಲ್ಲ ಬಿಡ್ರಿ ಇದೆಲ್ಲ. ಒಟ್ಟು ಅವ್ರು ಏನು ಮಾಡಿದ್ರು ಒಟ್ಟು ಖಾಲಿನೇ ಕುಂತು ಬಿಡ್ತಾರೆ. ಅವ್ರು ಖಾಲಿ ಆಗೋದಿರ್ಲಿ, ನಾನು ಖಾಲಿ ಮಾಡಿಬಿಡ್ತಾರೆ. ಮುಂದಿನ ಭವಿಷ್ಯ ಮಕ್ಳದ್ದು ಹೆಂಗೆ ಅಂತ ಅನ್ನೋದು ನನ್ನ ಚಿಂತೆ. ಮಾಡಬೇಕು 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 ಅಂತೇಳಿ ನಾನು ಹಗಲಿ ರಾತ್ರಿ ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಕಣ್ಣು ಎಷ್ಟೋ ಸರಿ ಮಂಜು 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 ಬ್ಲರ್ ಥರ ಕಾಣಿಸ್ತಾವ್ರಿ. ಚಸ್ಮಾ ಗಿಸ್ಮಾ ಬಂದಾವ ಏನು ಮಾಡ್ಯಾವ, ಏನು ನಿದ್ದೆಗೆಟ್ಟು ಆ ಶಕ್ತಿಗೆ ಜಾಸ್ತಿ ವಿಚಾರಕ್ಕೆ ಈ ಥರ ಆಗುತ್ತೆ ಏನೋ ಗೊತ್ತಿಲ್ಲ. ಹಂಗಾದ್ರೂ ದವಾಖಾನಿಗೆ ಹೋಗಲ್ಲ ಫ್ರೆಂಡ್ಸ್ ನಾನು. ಹೋಲ್ ಬಿಡು ಹೋಲ್ ಬಿಡು ಅನ್ನಂಗಾಗಿ ಮತ್ತೇನಾರ ಹೇಳ್ತಾರೆ ಕಣ್ಣಿಗೆ ಅದು ಇದು ಒಣ ಖರ್ಚು ಅಂತೇಳಿ. ನಾನು ಹಿಂಗತೆ ಇಷ್ಟೆಲ್ಲ ನೋವು ಲೂಸ್ ಮೋಷನ್ ತ್ರಾಸ ಆಗತ್ತೈತೆ ಅಂತಂದ್ರೂ ಪಟ್ಕನ ಹಾಸ್ಪಿಟಲ್ಗೆ ಹೋಗಲ್ಲ ನಾನು. ಹೋಲ್ ಬಿಡು, ರೊಕ್ಕ ಖರ್ಚಾಗ್ತಾವೆ, 2 ದಿನ 3 ದಿನ ಆಗ್ತೈತಿ, ಒಂದು ಗುಳಿಗೆ ತೊಗೊಂಡು ಮುಕ್ಕೊಂಡ್ರೆ ಆಯ್ತು ಅಂತೇಳಿ ನಾನು ಈ ಥರ ವಿಚಾರ ಮಾಡ್ತೀನಿ. ಬಟ್ ಅವ್ರದ್ದೊಂದು ಬೇರೆನೇ, ಇಬ್ಬರದು ಒಂದೇ ವಿಚಾರ ಒಂದೇ ಅಭಿಪ್ರಾಯ ಇದ್ರೆ ಒಳ್ಳೇದು. ಯಾರೇ ಆಗಲ್ಲಕ್ಕ ವಿಡಿಯೋ ನೋಡ್ತಿರುವಂಥವ್ರು ಸ್ವಲ್ಪ ಫ್ಯಾಮಿಲಿ ಜೊತೆ ಟೈಮ್ ಕೊಡ್ರಿ, ಏನು ಖರ್ಚು ಮಾಡೋದು ಬೇಕಾಗಿಲ್ಲ. ಒಳ್ಳೆ ಒಂದು ಬಾಂಡಿಂಗನ್ನು ಬೆಳೆಸ್ಕೊಂಡ್ರೆ ಅದಾಗದೆ ಎಲ್ಲನೂ ಆಗ್ತಾ ಹೋಗ್ತಿರ್ತೈತಿ, ಇಂಪ್ರೂವ್ಮೆಂಟ್ ಆಗ್ತೈತಿ ಲೈಫ್ದೊಳಗೆ. ಇಬ್ಬರದು ವಿಚಾರ ಒಂದೇ ಇತ್ತಪ್ಪ ಅಂತಂದ್ರೆ ಮುಂದೆ ಏನೋ ಮಾಡ್ಬೇಕು ಏನು ಮಾಡಬಾರ್ದು ಅನ್ನೋದು ನಿಮ್ಮದು ಕುತ್ಕೊಂಡು ಪ್ಲ್ಯಾನಿಂಗ್ಗಳು ಮಾಡ್ಕೋರಿ. ಏನೋ ಒಟ್ಟು ಒಂದು ಹ್ಯಾಪಿಯಾಗಿ ಇರೋದನ್ನು ನೋಡ್ಕೋಬೇಕು ಅಷ್ಟೇ ನೋಡ್ರಿ. ಈಗಿನ ಲೈಫ್ ಸ್ಟೈಲ್ ಹೆಂಗೈತೆ ಎಲ್ಲರಿಗೂ ಗೊತ್ತಿರುವಂಥದ್ದನ್ನೇ, ನಾನೇನು ದೊಡ್ಡ ಇದು ಇಲ್ಲ ಹೇಳ್ಕೊಳಕ್ಕೆ ನಿಮ್ಗೆ. ಆದ್ರೂ ಅನುಭವ ಯಾರ ಮನೇಲಿ ಹೇಳ್ರಿ, ಹೌದೇನ್ರಿ? ಓಕೆ ಫ್ರೆಂಡ್ಸ್, ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಅಂತ ಹೇಳ್ತಾ ಎಂಡ್ ಮಾಡ್ತೀನಿ. ಬೇಜಾರಾಗೈತಿ ಯಾಕೋ ಮನಸ್ಸಿಗೆ. ಬಾಯ್.